Sorry ass D J.
Hi ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಒಂದು ನಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ವೃಂದದ ಹುದ್ದೆಗಳಲ್ಲಿ, ಅಂದರೆ ಸ್ಪೆಸಿಫಿಕ್ ಒಂದು ಹುದ್ದೆಗಳಿಗೆ, ಅಂದರೆ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈಗ ಅರ್ಜಿಯನ್ನು ಆಹ್ವಾನ ಮಾಡಿರ್ತಕ್ಕಂಥದ್ದು. ಯಾರು ಅರ್ಜಿಯನ್ನು ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು, ಎಲ್ಲಿ ಸಲ್ಲಿಸಬೇಕು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ದಿನ ನಾನು ನಿಮಗೆ ಸುದೀರ್ಘವಾಗಿ ವಿಷಯವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಈ ವಿಷಯವನ್ನು ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆಂತಂದರೆ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅನ್ನೋದನ್ನು ನಾನು ಆನ್ಲೈನ್ನಲ್ಲಿ ಸಂದರ್ಭದಲ್ಲಿ ಏನೆಲ್ಲ ಅರ್ಹತೆಗಳು ಇರಬೇಕು, ಮತ್ತು ಅರ್ಜಿಯನ್ನು ಯಾವಾಗ ಸಲ್ಲಿಸಬೇಕು, ಮತ್ತು ಯಾವ ವೆಬ್ಸೈಟ್ನಲ್ಲಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದ್ರ ಜೊತೆಗೆ ಮತ್ತು ಪಠ್ಯಕ್ರಮಗಳು, ಅಂದರೆ ಈ ಒಂದು ಟೆಸ್ಟ್ಗಳಿಗೆ ಸಂಬಂಧಪಟ್ಟಂತೆ, ಅಂದರೆ ಪ್ರವೇಶ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಪಠ್ಯಕ್ರಮಗಳು ಏನು ಪಠ್ಯಕ್ರಮ ಏನಿರುತ್ತೆ ಮತ್ತು ಎಷ್ಟು ಅಂಕಗಳಿಗೆ ಒಂದು ಪಠ್ಯಕ್ರಮ ಇರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಅಂತೇಳಿ ಹೇಳ್ತಾ ಸ್ನೇಹಿತರೆ, ನಾವು ನಮ್ಮ ಈ ಒಂದು ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತಂದರೆ, ನಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು ಇ ಡಿ ಎಸ್ ಅಂತ ಟೈಪ್ ಮಾಡ್ತೀವಿ. ಇ ಡಿ ಎಸ್ ಅಂತ ಟೈಪ್ ಮಾಡಿದಾಗ ಇಲ್ಲಿ ಇ ಡಿ ಎಸ್ ಲಾಗಿನ್ ಅನ್ನು ತಗೊಳ್ತೀವಿ. ಇ ಡಿ ಎಸ್ ಲಾಗಿನ್ ತಗೊಂಡಾಗ S T S dot Karnataka dot gov dot in ಅಂತ ಏನಿದೆಯಲ್ಲ ಅದನ್ನು ಟಚ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಟಚ್ ಮಾಡಿದಾಗ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸಬೇಕು. ಅದಕ್ಕಿಂತ ಮುಂಚಿತವಾಗಿ ನಾನು ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಅದ್ರ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಆ ವಿಷಯವನ್ನು ತಿಳ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥದ್ದು. ನಾನು ಶಿಕ್ಷಕರು, ಮುಖ್ಯ ಶಿಕ್ಷಕರಿಗೆ ಮತ್ತು ತತ್ಸಮಾನ ಹುಂದದ ವೃಂದದ ಒಂದು ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ಸ್ಪೆಸಿಫೈಡ್ ಪೋಸ್ಟ್ ಅಂತ ಏನು ಹೇಳ್ತೀವಿ, ಇದಕ್ಕೆ ಲಿಖಿತ ಪರೀಕ್ಷೆ ನಡೆಸಲಿಕ್ಕೆ ಒಂದು ಅರ್ಜಿಯನ್ನು ಆಹ್ವಾನವನ್ನು ಮಾಡಲಾಗಿದೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ಇದಕ್ಕೆ ಪೂರಕವಾಗಿ ಈಗ ಆಲ್ರೆಡಿ ಒಂದು ಸ್ಪಷ್ಟವಾದಂಥ ಆದೇಶ ಈಗ ಆಲ್ರೆಡಿ ಬಂದಿರತಕ್ಕಂಥದ್ದು ಆಯುಕ್ತರ ಕಚೇರಿಯಿಂದ. ಹಾಗಾಗಿ ಅದರ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂಡಿದ್ದಾರೆ ಸ್ನೇಹಿತರೆ. ಇವತ್ತು ನಾನು ನಿಮಗೆ ಆ ಒಂದು ಅಪ್ಲಿಕೇಶನನ್ನು ಈ ಸ್ಪೆಸಿಫೈಡ್ ಪೋಸ್ಟ್ ಹುದ್ದೆಗಳಿಗೆ ಯಾವ ಥರವಾಗಿ ಆನ್ಲೈನ್ನಲ್ಲಿ ನಾನು ಅರ್ಜಿಯನ್ನು ಸಲ್ಲಿಸಬೇಕು, ನಾನು ಯಾವ ವೆಬ್ಸೈಟ್ಗೆ ಹೋಗಬೇಕು, ಯಾವ ಲಾಗಿನ್ನಲ್ಲಿ ನಾನು ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಪ್ರಾಕ್ಟಿಕಲ್ ಆಗಿ ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಈಗ ಸ್ವಲ್ಪ ಇದರ ಒಂದು ಅರ್ಜಿ ಆ ಒಂದು ಆದೇಶದಲ್ಲಿರ್ತಕ್ಕಂಥ ಹೈಲೈಟ್ಸನ್ನು ನಾವು ನೋಡೋದಾದರೆ, ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ C R P, B R P ಮತ್ತು ತಾಂತ್ರಿಕ ಸಹಾಯಕರು ಅಂತೇಳಿ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಹೇಳಿದ್ರೆ ಇಲ್ಲಿ ಅಲ್ಲಿಯೂ ಸಹಿತ ಸಿ ಬಿ ಆರ್ ಪಿ ಮತ್ತು ಇ ಸಿ ಒ ಮತ್ತು ಅಲ್ಲೂ ಸಹಿತ ಟೆಕ್ನಿಕಲ್ ಅಸಿಸ್ಟೆಂಟ್ ಅಂತೇಳಿ ಆಹ್ವಾನ ಮಾಡ್ತಾ ಇದ್ದಾರೆ. ಮತ್ತು ಪ್ರೌಢಶಾಲಾ ಪ್ರಾಥಮಿಕ ಶಾಲಾ ಬಡ್ತಿ ಮುಖ್ಯ ಶಿಕ್ಷಕರಿಗೆ ಶಿಕ್ಷಣ ಸಂಯೋಜಕರ ಹುದ್ದೆ ಕಾಲ್ ಮಾಡಿದ್ದಾರೆ. ಮತ್ತು ಪ್ರೌಢಶಾಲಾ ಮುಖ್ಯ ಶಿಕ್ಷಕರಿಗೆ ಕ್ಷೇತ್ರ ಸಂಪನ್ನ ಸಂಪನ್ಮೂಲ ಸಮನ್ವಯಾಧಿಕಾರಿ ಅಂದರೆ ಬಿ ಆರ್ ಸಿ ಮತ್ತು A P A P C ಮತ್ತು ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ಸ್ ಮತ್ತು ವಿಭಾಗೀಯ ಸಹ ನಿರ್ದೇಶಕರ ಕಚೇರಿಯಲ್ಲಿ ಇರ್ತಕ್ಕಂಥ ಖಾಲಿ ಹುದ್ದೆಗಳು ಮತ್ತು ಸಹಾಯಕ ನಿರ್ದೇಶಕರು ಅಂದರೆ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಏನಿದೆ ಅಕ್ಷರದಾಸೋಹ ತಾಲೂಕು ಸಹ ನಿರ್ದೇಶಕರಿಗೆ ಸಹಿತ ಹುದ್ದೆಯನ್ನು ಆಹ್ವಾನ ಮಾಡಲಿರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಅರ್ಜಿ ಸಲ್ಲಿಕೆ ಈಗ ಆಲ್ರೆಡಿ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಅದನ್ನು ನಾವು ಆನ್ಲೈನಲ್ಲಿ ಅಂದರೆ ಇ ಡಿ ಎಸ್ ಲಾಗಿನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಅದನ್ನು ಹೇಗೆ ಸಲ್ಲಿಸಬೇಕು ಅಂತ ಇನ್ನೇನು ನಾನು ಹೇಳ್ಕೊಡ್ತಾ ಇದ್ದೀನಿ. ಕಂಪ್ಲೀಟಾಗಿ ಯಾವ ಥರ ಅದನ್ನು ಅರ್ಜಿಯನ್ನು ಸಲ್ಲಿಸಬೇಕು, ಆ ಒಳಗಡೆ ಏನೇನು ಮಾಹಿತಿಯನ್ನು ಫಿಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಾದಾಗ ಏನೇನೆಲ್ಲ ಅರ್ಹತೆಗಳು ಇರಬೇಕು ಅನ್ನೋದ್ರ ಬಗ್ಗೆ ಆದೇಶದಲ್ಲಿ ಸ್ಪಷ್ಟವಾದಂಥ ಆದೇಶ ಇದೆ ಸ್ನೇಹಿತರೆ. ಹಾಗಾಗಿ ವಿಶೇಷ ಸೂಚನೆ ಇದೆ ಮತ್ತು ನಿರ್ಬಂಧಗಳು ಏನಿರಬೇಕು, C R P, B R P ಮತ್ತು ಟೆಕ್ನಿಕಲ್ ಅಸಿಸ್ಟೆಂಟು ಮತ್ತು ಇ ಸಿ ಒ ಮತ್ತು ಎ ಪಿ ಸಿ ಆ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ಅರ್ಹತೆಗಳಿರಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಎಲ್ಲ ಮಾಹಿತಿ ಇದರಲ್ಲಿದೆ ಆದೇಶದಲ್ಲಿ. ಅದನ್ನು ನೀವು ಸ್ಪಷ್ಟವಾಗಿ ಓದ್ಕೊಳ್ಳಿ. ಒಂದು ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅನ್ನೋದ್ರ ಬಗ್ಗೆ ನಿಮಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಮತ್ತು ಇದರಲ್ಲಿ ಕಂಪ್ಲೀಟಾಗಿ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಮತ್ತು ಇಲಾಖೆಯ ಅಧಿಕಾರಿಗಳ ಜವಾಬ್ದಾರಿ ಏನು, ಅಂದರೆ ಸೆಲೆಕ್ಟ್ ಆದಮೇಲೆ ಯಾವ ಥರ ಏನು ಅಧಿಕ ಜವಾಬ್ದಾರಿ ಇರ್ತವೆ ಮತ್ತು ಸಾಮಾನ್ಯ ಸೂಚನೆಗಳು ಏನಿರ್ತವೆ ಅನ್ನೋದ್ರ ಬಗ್ಗೆನೂ ಸಹಿತ ಆದೇಶದಲ್ಲಿದೆ. ಮತ್ತು ಪರೀಕ್ಷೆಯ ವಿಧಾನ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ ಲಿಖಿತ ಪರೀಕ್ಷೆ ಎಂಬತ್ತೈದು ಮಾರ್ಕ್ಸ್ಗಿರುತ್ತೆ. ಲಿಖಿತ ಪರೀಕ್ಷೆ ಪತ್ರಿಕೆ ಟು ಅದು ಸಹಿತ ಎಂಬತ್ತೈದು ಮಾರ್ಕ್ಸ್, ಅಂದರೆ ಪತ್ರಿಕೆ ಒಂದು ಪತ್ರಿಕೆ ಟು ಎರಡು ಎಂಬತ್ತೈದು ಎಂಬತ್ತೈದು ಇರುತ್ತೆ. ಅದಾದಮೇಲೆ ಅಭ್ಯರ್ಥಿಗಳ ಹೆಚ್ಚಿನ ವಿದ್ಯಾರ್ಥಿಗೆ ಅಂದರೆ ಹೆಚ್ಚಿನ ವಿದ್ಯಾರ್ಥಿಯನ್ನು ಪಡ್ಕೊಂಡಿದ್ರೆ ಅದಕ್ಕೆ ಟ್ವೆಂಟಿ ಮಾರ್ಕ್ಸ್ ಇರುತ್ತೆ. ಮತ್ತು ಸೇವಾ ಅನುಭವಕ್ಕೆ ಹತ್ತು ಮಾರ್ಕ್ಸ್, ಒಟ್ಟು ಇನ್ನೂರು ಇನ್ನೂರು ಮಾರ್ಕ್ಸ್ಗಳಿಗೆ ನಿಮಗೆ ಪರೀಕ್ಷೆ ಇರುತ್ತೆ ಸ್ನೇಹಿತರೆ. ಲಿಖಿತ ಪರೀಕ್ಷೆ ಇರುತ್ತೆ ಮತ್ತು ಆ ಒಂದು ಲಿಖಿತ ಪರೀಕ್ಷೆಯಲ್ಲಿ ಎಷ್ಟು ಅಂಕ ತಗೊಳ್ತೀರಿ ಅಂತ ನೋಡ್ಕೊಳ್ತಾರೆ. ಮತ್ತು ಲಿಖಿತ ಪರೀಕ್ಷೆ ಒಂದು ಎಂಬತ್ತೈದು ಅಂಕಗಳಿಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಒಂದು ಆಯ್ಕೆ ಬಹು ಆಯ್ಕೆ ಪ್ರಶ್ನೆ ಇರ್ತವೆ. ಅದನ್ನು ಸಹಿತ ನೀವು ಸ್ಪಷ್ಟವಾಗಿ ಬರೀಬೇಕಾಗ್ತದೆ. ಲಿಖಿತ ಪರೀಕ್ಷೆ ಪತ್ರಿಕೆ ಒನ್ ಪತ್ರಿಕೆ ಟು ಅಂತ ಇರ್ತವೆ. ಅಭ್ಯರ್ಥಿಗಳ ಹೆಚ್ಚಿನ ವಿದ್ಯಾರ್ಥಿಗೆ ಇಪ್ಪತ್ತು ಅಂಕಗಳಿರ್ತವೆ. ಯಾವ್ಯಾವ ಹೆಚ್ಚಿನ ವಿದ್ಯಾರ್ಥಿ ಎಷ್ಟೆಷ್ಟು ಅಂಕ ಅಂತ ಇರುತ್ತೆ. ಅದನ್ನು ಮತ್ತು ಪದವಿ, ಸ್ನಾತಕೋತ್ತರ ಪದವಿ, M Phil, P H D ಹಾಗೆ ಶೈಕ್ಷಣಿಕ ಪ್ರಕಟಣೆಗಳನ್ನು ಇದು ಒಳಗೊಂಡಿರುತ್ತೆ. ಸಿ ಎಲ್ ಟಿ ಎಕ್ಸಾಮ್ ಸಹ ಆಗಿರಬೇಕು, ಅದಕ್ಕೂ ಸಹಿತ ಐದು ಅಂಕಗಳನ್ನು ಮೀಸಲಾಗಿರಿಸಲಾಗಿದೆ ಸ್ನೇಹಿತರೆ. ಅದ್ರ ಜೊತೆಗೆ ಅಭ್ಯರ್ಥಿಗಳು ಹೊಂದಿರುವಂಥ ಹೆಚ್ಚಿನ ವಿದ್ಯಾರ್ಥಿಗಳು ಪದವಿ, ಸ್ನಾತಕೋತ್ತರ, ಎಂ ಫಿಲ್, ಗಣಕಯಂತ್ರ ಒಂದು ಜ್ಞಾನ, ಅದನ್ನು ಸಹಿತ C L T exam pass ಆಗಿರಬೇಕು. ಶೈಕ್ಷಣಿಕ ಚಟುವಟಿಕೆಗಳಿರು ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ ಏನಿರಬೇಕು ಅರ್ಹತೆಗಳು, ಹೆಚ್ಚಿನ ವಿದ್ಯಾರ್ಥಿಗಳು ಯಾವುವು ಅನ್ನೋದ್ರ ಬಗ್ಗೆಯೂ ಸಹಿತ ಹೆಚ್ಚಿದೆ. ಮತ್ತು ಸೇವಾ ಅನುಭವಕ್ಕೆ ಹತ್ತು ಅಂಕಗಳಿದೆ. ಮತ್ತು ನಿರ್ದಿಷ್ಟಪಡಿಸಿದ ಹುದ್ದೆಯ ಲಿಖಿತ ಪರೀಕ್ಷೆಗೆ ಪಠ್ಯಕ್ರಮಗಳು ಏನು ಅನ್ನೋದ್ರ ಬಗ್ಗೆಯೂ ಸಹಿತ ಆದೇಶದಲ್ಲಿ ಬಹಳಷ್ಟು ಸ್ಪಷ್ಟವಾಗಿ ಆದೇಶವನ್ನು ಹೊರಡಿಸಲಾಗಿದೆ ಸ್ನೇಹಿತರೆ. ಅದ್ರ ಬಗ್ಗೆ ನೀವು ಸಂಪೂರ್ಣವಾಗಿ ನೋಡ್ಕೊಳ್ಳಿ.
ಮತ್ತು ಇನ್ನು ಇನ್ನೇನು ಆಯ್ಕೆ ಪ್ರಕ್ರಿಯೆ ವೇಳಾಪಟ್ಟಿಯನ್ನು ನಾವು ನೋಡೋದಾದರೆ ಈಗ ಆಲ್ರೆಡಿ ಅಧಿಸೂಚನೆ ಹೊರಬಿದ್ದಿರ್ತಕ್ಕಂಥದ್ದು. ಮತ್ತು ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸೋದು ಯಾವಾಗ ಹೇಗೆ ಅಂತಂದರೆ ಹನ್ನೆರಡು ಐದರಿಂದ ಈಗ ಆಲ್ರೆಡಿ ಪ್ರಾರಂಭವಾಗಿದೆ. ಕೊನೆಯ ದಿನಾಂಕ ಯಾವುದು ಅಂದರೆ ಇಪ್ಪತ್ತಾರು ಐದು ಕೊನೆಯ ದಿನಾಂಕ ಆಗಿರುತ್ತೆ ಸ್ನೇಹಿತರೆ. ಮತ್ತು ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗೆ ಉಪನಿರ್ದೇಶಕರು ಆಡಳಿತ ವಿಭಾಗದವರು ಹದಿಮೂರರಿಂದ ಇಪ್ಪತ್ತೆಂಟರ ಒಳಗೆ ಅವರು ಆ ಒಂದು ಅರ್ಜಿಯನ್ನು ಮೂವ್ ಮಾಡಬೇಕಾಗತ್ತೆ, ಅಂಕಗಳನ್ನು ಕೊಡಬೇಕಾಗತ್ತೆ. ಪರೀಕ್ಷೆಗೆ ಅರ್ಹ ಅಭ್ಯರ್ಥಿಗಳ ತಾತ್ಕಾಲಿಕ ಪಟ್ಟಿಯನ್ನು ಡಯಟ್ಗೆ ಪ್ರ ಡಯಟ್ ಪ್ರಾಂಶುಪಾಲರಿಗೆ ಕಳಿಸ್ತಕ್ಕಂಥದ್ದು ಮೂವತ್ತೈದಕ್ಕೆ ಕಳಿಸಬೇಕು. ಮತ್ತು ಪರೀಕ್ಷಾ ಅರ್ಜಿ ಅಭ್ಯರ್ಥಿಗಳ ಆಯ್ಕೆ ಪಟ್ಟಿಯನ್ನು ಆಯಾ ಜಿಲ್ಲಾ ಡಯಟ್ ಪ್ರಾಂಶುಪಾಲರಿಗೆ ಕಳಿಸ್ತಕ್ಕಂಥದ್ದು ಅದು ಮೂರು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಶ್ನೆ ಪತ್ರಿಕೆಗಳನ್ನು ಪರೀಕ್ಷಾ ಕೇಂದ್ರಗಳಿಗೆ ರವಾನೆ ಮಾಡ್ತಕ್ಕಂಥದ್ದು ಆರು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರಿಗೆ ಲಿಖಿತ ಪರೀಕ್ಷೆ ಯಾವಾಗಿರುತ್ತೆ ಅಂದರೆ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತು ಮೂವತ್ತಕ್ಕಿರುತ್ತೆ ಮತ್ತು ಮಧ್ಯಾಹ್ನ ಒಂದು ಗಂಟೆ ಒಂದರಿಂದ ಇರುತ್ತೆ. ಲಿಖಿತ ಪರೀಕ್ಷೆಯೂ ಸಹಿತ ಎಂಟನೇ ತಾರೀಕು ಇರುತ್ತೆ. ಮತ್ತು ಒಂಬತ್ತನೇ ತಾರೀಕು ಲಿಖಿತ ಪರೀಕ್ಷೆ ಮೂರು ಇರುತ್ತೆ. ಹಾಗೆಯೇ ಲಿಖಿತ ಪರೀಕ್ಷೆ ಒಂಬತ್ತನೇ ತಾರೀಕು ಒಟ್ಟು ಎಂಟು ಮತ್ತು ಒಂಬತ್ತನೇ ತಾರೀಕು ಈ ಎಲ್ಲ ಒಂದು ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ಪರೀಕ್ಷೆಗಳು ನಡೀತವೆ ಸ್ನೇಹಿತರೆ. ಅದಾದಮೇಲೆ ಹತ್ತನೇ ತಾರೀಕು ಸಹ ಒಂದು ಲಿಖಿತ ಪರೀಕ್ಷೆ ಇರುತ್ತೆ. ಅದು ಆಯಾ ಜಿಲ್ಲಾ ಪ್ರಾಂಶುಪಾಲರಿಗೆ, ಅದು ಯಾರಿಗಪ್ಪ ಅಂದರೆ ಎ ಪಿ ಸಿ ಸಮಗ್ರ ಶಿಕ್ಷಣ ಅವ್ರಿಗೆ ಮಾತ್ರ ಹತ್ತನೇ ತಾರೀಕು ಇರುತ್ತೆ. ಇನ್ನುಳಿದ ಎ ಪಿ ಸಿ ಅವರಿಗೆ ಮತ್ತು B R C B R C sir ಮತ್ತು ಮಧ್ಯಾಹ್ನ ಅಂದ್ರೆ ಪ್ರೌಢಶಾಲಾ ಪರ ಒಂದು ಹೆಡ್ ಮಾಸ್ಟರ್ಸ್ ಇರ್ತಾರಲ್ಲ ಅವ್ರಿಗೆ ಮಾತ್ರ ಹತ್ತನೇ ತಾರೀಕು ಪರೀಕ್ಷೆ ಇರುತ್ತೆ ಸ್ನೇಹಿತರೆ. ನಂತರ ಇನ್ನುಳಿದಂತೆ ಹನ್ನೆರಡನೇ ತಾರೀಕು ಅಭ್ಯರ್ಥಿಗಳ ಸೇವಾನುಭವ ಮತ್ತು ಹೆಚ್ಚಿನ ವಿದ್ಯಾರ್ಥಿಗೆ ಲಭ್ಯವಾಗುವ ಅಂಕಗಳ ತಾತ್ಕಾಲಿಕ ಪಟ್ಟಿಯ ಪ್ರಕಟಣೆ ಹನ್ನೆರಡನೇ ತಾರೀಕೆ ಆಗುತ್ತೆ. ಬಹಳಷ್ಟು ಶೀಘ್ರವಾಗಿರ್ತಕ್ಕಂತಹ ಒಂದು ಇದು ಟೈಮ್ ಟೇಬಲ್ ಪ್ರಕಟಣೆಯಾಗಿದೆ ಸ್ನೇಹಿತರೆ. ಹಾಗೆಯೇ ಮತ್ತು ಅಭ್ಯರ್ಥಿಗಳ ಏನಾದರೂ ಆಕ್ಷೇಪಣೆ ಇದ್ದರೂ ಸಹಿತ ಹನ್ನೆರಡನೇ ತಾರೀಕು ಅವ್ರು ಕೊಡಬೇಕು. ಅಭ್ಯರ್ಥಿಗಳ ಸೇವಾ ಅನುಭವ ಮತ್ತು ಹೆಚ್ಚಿನ ವಿದ್ಯಾರ್ಥಿಗೆ ಲಭ್ಯವಾಗುವ ಅಂಕಗಳ ಅಂತಿಮ ಪಟ್ಟಿ ಪ್ರಕಟಣೆ ಹತ್ತೊಂಬತ್ತನೇ ತಾರೀಕು ಅಂತಿಮ ಫೈನಲ್ ಲಿಸ್ಟ್ ಪ್ರಕಟ ಆಗುತ್ತೆ. ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಮಾಡಿ ಅಂತಿಮ ಫಲಿತಾಂಶ ಪಟ್ಟಿ ಇಪ್ಪತ್ತ್ಮೂರನೇ ತಾರೀಕು ಫಲಿತಾಂಶ ರಿಸಲ್ಟ್ ಬರುತ್ತೆ. ಅದಾದಮೇಲೆ ಮತ್ತು ಇಪ್ಪತ್ತೈದನೇ ತಾರೀಕು ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರು ಮತ್ತು ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ವೃಂದದ ಅಂತಿಮ ಅರ್ಹತಾ ಪಟ್ಟಿ ಇಪ್ಪತ್ತ ಐದನೇ ತಾರೀಕು ಪ್ರಕಟ ಆಗುತ್ತೆ. ಎಲ್ಲ ವೃಂದದ ಖಾಲಿ ಹುದ್ದೆಗಳ ಪ್ರಕಟಣೆ ಇಪ್ಪತ್ತಾರಕ್ಕಾಗುತ್ತೆ. ಮತ್ತು ಮತ್ತು ಕೌನ್ಸಿಲಿಂಗ್ ಯಾವಾಗಪ್ಪ ಇರುತ್ತೆ ಅಂತಂದರೆ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು. ಪ್ರೌಢಶಾಲಾ ಗ್ರೂಪ್ ಬಿ ವೃಂದದವರಿಗೆ ಇಪ್ಪತ್ತೇಳನೇ ತಾರೀಕು, ಪ್ರಾಥಮಿಕ ವಿಭಾಗದ ವೃಂದಗಳಿಗೆ ಇಪ್ಪತ್ತೆಂಟು ಮತ್ತು ಪ್ರೌಢಶಾಲಾ ವೃಂದದ ಹುದ್ದೆಗಳಿಗೆ ಇಪ್ಪತ್ತೊಂಬತ್ತು. ಹೀಗೆ ಒಂದು ವೇಳಾಪಟ್ಟಿ ಸಹ ಪ್ರಕಟ ಆಗಿದೆ. ಇದುವರೆಗೂ ಸಹಿತ ಏನೆಲ್ಲ ಅರ್ಹತೆಗಳಿದಾವೆ, ಏನು ಯಾವ ಥರ ಅರ್ಹತೆ ಇದೆ, ಟೈಮ್ ಟೇಬಲ್ ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀವಲ್ವಾ. ಬನ್ನಿ ಹಾಗಾದ್ರೆ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇ ಇ ಡಿ ಎಸ್ ಅಂತ ಏನಿದೆಯಲ್ಲ, ಇಲ್ಲಿ ಬಂದ್ಬಿಟ್ಟು ಎಂಪ್ಲಾಯ್ ಲಾಗಿನ್ ಅಂತ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಎಂಪ್ಲಾಯ್ ಲಾಗಿನ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳ ಮೇಲೆ ಇಲ್ಲಿ ಯೂಸರ್ ನೇಮ್, ಇಲ್ಲಿ ಯೂಸರ್ ನೇಮನ್ನು ಎಂಟ್ರಿ ಮಾಡ್ತೀವಿ, ಇಲ್ಲಿ ಪಾಸ್ವರ್ಡ್ ಎಂಟ್ರಿ ಮಾಡ್ತೀವಿ, ಇಲ್ಲಿ ಕ್ಯಾಪ್ಚಾ ಕೋಡ್ ಎಂಟ್ರಿ ಮಾಡ್ತೀವಿ ಸ್ನೇಹಿತರೆ. ಅದಾದಮೇಲೆ ಲಾಗಿನ್ ಅನ್ನು ಎಂಟ್ರಿ ಮಾಡ್ತೀವಿ. ಅಕಸ್ಮಾತ್ ನಿಮಗೆ ನಿಮಗೆ ಯೂಸರ್ ನೇಮ್ ಅಂದರೆ ಕೆ ಜಿ ಡಿ ನಂಬರ್ ಅಲ್ವಾ, ಪಾಸ್ವರ್ಡ್ ನನಗೆ ಗೊತ್ತಿಲ್ಲ ಮರ್ತೋಗಿದೆ ಅನ್ನೋದಾದರೆ ಫಾರ್ಗೆಟ್ ಪಾಸ್ವರ್ಡ್ ಅಂತ ಕಾಣ್ತಿದೆ ಇಲ್ಲಿ ಅಲ್ವಾ, ಇಲ್ಲಿ ಕಾಣ್ತಿದೆ ಫಾರ್ಗೆಟ್ ಪಾಸ್ವರ್ಡ್. ಫಾರ್ಗೆಟ್ ಪಾಸ್ವರ್ಡನ್ನು ಹಾಕೋದ್ರ ಮೂಲಕವಾಗಿ ನೀವು ಏನು ಮಾಡಬೇಕು, ಲಾಗಿನನ್ನು ಆಗಬೇಕು. ಇಲ್ಲಿ ನಾನು ಯೂಸರ್ ನೇಮಲ್ಲಿ ನನ್ನ ಕೆ ಜೆ ಡಿ ನಂಬರನ್ನು ಡಿ ನಂಬರ್ ಹಾಕಿ ಪಾಸ್ವರ್ಡನ್ನು ಹಾಕ್ತೀನಿ. ಪಾಸ್ವರ್ಡನ್ನು ಹಾಕಿದ ಮೇಲೆ ಇಲ್ಲಿ ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡ್ತಾ ಇದ್ದೀನಿ.
One, three, one, six, four.
ನೋಡಿ, ಕ್ಯಾಪ್ಚಾ ಕೋಡ್ ಎಂಟ್ರಿ ಮಾಡಿದ ಮೇಲೆ ಲಾಗಿನ್ ಕೊಡ್ತಾ ಇದ್ದೀನಿ. ಲಾಗಿನ್ ಕೊಟ್ಟ ತಕ್ಷಣವೇ ನಮ್ಮ ಒಂದು ಹೋಮ್ ಪೇಜಲ್ಲಿ ಓಪನ್ ಆಗ್ತಿದೆ. ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಇದು ನಮ್ಮ ಇ ಡಿ ಎಸ್ಗೆ ಸಂಬಂಧಪಟ್ಟಂತೆ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಇಂಡಿವಿಜುವಲ್ ಆಗಿರ್ತಕ್ಕಂಥ ಲಾಗಿನ್ ಸ್ನೇಹಿತರೆ. ಇಲ್ಲಿ ನಿಮ್ಮ ಹೆಸರು ಮತ್ತು details, K G D number, ನಿಮ್ಮ ಶಾಲೆ ಹೆಸರೆಲ್ಲ ಕಾಣುತ್ತೆ. ಹಾಗಾದರೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಲಿಂಕ್ ಯಾವುದಪ್ಪ ಅಂತಂದರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ಫಸ್ಟು ಫಸ್ಟ್ ಒನ್ ಕಾಣಿಸ್ತದೆ, ಸ್ಪೆಸಿಫೈಡ್ ಪೋಸ್ಟ್ ಎಕ್ಸಾಮಿನೇಷನ್ ಅಂತ ಕಾಣಿಸ್ತದೆ ನೋಡಿ ಇಲ್ಲಿ ಹೈಲೈಟ್ ಆಗಿ. ಏನು ರೀಸೆಂಟ್ ಆಗಿದೆಯಲ್ಲ ಅಲ್ಲಿ ಸ್ಪೆಸಿಫೈಡ್ ಪೋಸ್ಟ್ ಒಂದು ಎಕ್ಸಾಮಿನೇಷನ್ ಅಂತ ಕಾಣ್ತಿದೆಯಲ್ಲ, ಈ ಒಂದು ಲಿಂಕನ್ನು ನೀವು ಟಚ್ ಮಾಡಬೇಕಾಗತ್ತೆ. ನೋಡಿ, ಅದನ್ನು ಟಚ್ ಮಾಡ್ತಾ ಇದ್ದೀನಿ. ಇದನ್ನು ಟಚ್ ಮಾಡಿದ ತಕ್ಷಣವೇ ಅದಕ್ಕೆ ರಿಲೇಟಿವ್ ಆಗಿರ್ತಕ್ಕಂಥ ಒಂದು ಪೇಜು ಒಂದು ಓಪನ್ ಆಗುತ್ತೆ. ಈ ಒಂದು ಪೇಜ್ನಲ್ಲಿ ನಿಮ್ಮ ಫೋಟೋ ಇರುತ್ತೆ, ನಿಮ್ಮ ಕೆ ಜಿ ಡಿ ನಂಬರ್ ಇರುತ್ತೆ, ಅದನ್ನೆಲ್ಲ ವೆರಿಫೈ ಮಾಡ್ಕೊಳ್ಳಿ. ಸ್ಕೂಲ್ ಕ್ಯಾಟಗರಿ ಇರುತ್ತೆ, ಮತ್ತು ಡೇಟ್ ಆಫ್ ಬರ್ತ್ ಇರುತ್ತೆ, ಜೆಂಡರು ಇರುತ್ತೆ, ಅದನ್ನೆಲ್ಲ ನೀವು ಕಂಪ್ಲೀಟಾಗಿ ವೆರಿಫೈ ಮಾಡ್ಕೋಬೇಕು. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನೇರವಾಗಿ ನಿಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯನ್ನು ಸಂಪರ್ಕ ಮಾಡಿ ಅಲ್ಲಿ ತಿದ್ದುಪಡಿಯನ್ನು ಮಾಡಿಸ್ಕೋಬೇಕಾಗತ್ತೆ. ನಂತರ ಇಲ್ಲಿ ಪ್ರೆಸೆಂಟ್ ಸ್ಕೂಲು ಯಾವ ಡೇಟ್ಗೆ ನೀವು ಆ ಪ್ರೆಸೆಂಟ್ ಸ್ಕೂಲ್ಗೆ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂದರೆ ಈ ಇಂಥ ಸ್ಥಳದಲ್ಲಿ ನೀವು ಇಷ್ಟು ಕರ್ತವ್ಯವನ್ನು ನಿರ್ವಹಿಸಬೇಕು ಅಂತ ಇರುತ್ತಲ್ವ, ಹಾಗಾಗಿ ನೀವು ಅಷ್ಟು ಆ ಒಂದು ಕರ್ತವ್ಯವನ್ನು ನಿರ್ವಹಿಸಬೇಕಾಗತ್ತೆ ಸ್ನೇಹಿತರೆ. ಅದನ್ನು ನೋಡ್ಕೊಳ್ಳಿ. ಅದಾದಮೇಲೆ ಪಿ ಎ ಒಂದು ಪ್ರೆಸೆಂಟ್ ಡಿಸಿಗ್ನೇಷನ್ ಏನಿರುತ್ತೆ, ಪ್ರೆಸೆಂಟ್ ಮೀಡಿಯಮ್ ಯಾವ ಒಂದು ಸಬ್ಜೆಕ್ಟ್ ಆ್ಯಂಡ್ ಮೀಡಿಯಮಲ್ಲಿ ಇರ್ತೀರಿ, ಮತ್ತು date of entry into service ಯಾವುದು, ಪ್ರೊಬೇಷನರಿ ಡಿಕ್ಲರೇಷನ್ ಯಾವಾಗಾಗಿದೆ, ನಿಮ್ಮ ಮೊಬೈಲ್ ನಂಬರ್ ಇರುತ್ತೆ ಸ್ನೇಹಿತರೆ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಬರ್ತಾ ಇದೆ, ಇಲ್ಲಿಂದ ನಿಮ್ಮ ಕೆಲಸ ಸ್ಟಾರ್ಟ್ ಆಗುತ್ತೆ ನೋಡಿ. ಇಲ್ಲಿಂದ ನಿಮ್ಮ ಕೆಲಸ ಸ್ಟಾರ್ಟ್ ಆಗುತ್ತೆ. ಎಕ್ಸಾಮಿನೇಷನ್ ಮೀಡಿಯಮ್ ಅಂತ ಇದೆಯಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನೀವು ಪರೀಕ್ಷೆಯನ್ನು ಅಂದರೆ ಎಕ್ಸಾಮಿನೇಷನ್ ಮೀಡಿಯಮ್, ನೀವು ಪರೀಕ್ಷೆಯನ್ನು ಯಾವ ಮೀಡಿಯಮ್ನಲ್ಲಿ ಬರೀತೀರಿ ಅಂತ ಒಂದು ಆಪ್ಷನ್ ಇದೆ. ಅಲ್ಲಿ ಕನ್ನಡ ಆರ್ ಇಂಗ್ಲೀಷ್ ಅಂತ ಇರುತ್ತೆ. ನಾವು ಕನ್ನಡ ಅಂತ ತಗೊಂಡ್ರೆ ಕನ್ನಡ ತಗೊಳ್ಳಿ, ಇಲ್ಲ ಇಂಗ್ಲೀಷ್ ನಾನು ನಿಮ್ಮ ಇಂಗ್ಲೀಷ್ನಲ್ಲಿ ಮೀಡಿಯಮಲ್ಲಿ ಬರಿತೀನಿ ಅಂದರೆ ಇಂಗ್ಲೀಷನ್ನು ತಗೊಳ್ಳಿ. ಯಾಕೆಂದರೆ ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ರೆಡಿ ಮಾಡಬೇಕಲ್ವಾ, ಹಾಗಾಗಿ ನಿಮಗೆ ಇಲ್ಲಿ ಬೇಕಾಗುತ್ತೆ. ಆಮೇಲೆ ಆಫೀಸ್ ಬೇರಿಯರ್ ಅಂತ ಇರುತ್ತೆ, ಅಲ್ಲಿ ಎಸ್ ಆರ್ ನೋ ಅಂತ ಇದೆ. Apply for next apply for ಅಂತ ಇದೆ. ಈ ಅಪ್ಲೈ ಫಾರ್ ಅಂತ ಇದೆಯಲ್ಲ, ಇಲ್ಲಿ B R P block resource person ಅಂದರೆ ಬಿ ಆರ್ ಪಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಅಕಸ್ಮಾತ್ ನನಗೆ ಸಿ ಆರ್ ಪಿ ಬೇಕು ಅಂದರೆ ಸಿ ಆರ್ ಪಿ, ಅಕಸ್ಮಾತ್ ನಾನು ಎರಡಕ್ಕೂ ಅರ್ಜಿ ಸಲ್ಲಿಸ್ತೀನಿ ಅಂದರೆ ಎರಡಕ್ಕೂ ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದು ಸ್ನೇಹಿತರೆ, ಆಪ್ಷನ್ ಇದೆ. ಹಾಗಾಗಿ ನೀವು ಎರಡಕ್ಕೂ ಬೇಕು ಅಂದರೆ ಎರಡಕ್ಕೂ ಹಾಕೊಳ್ಳಿ, ಇಲ್ಲ ಬಿ ಆರ್ ಪಿಗೆ ಅಷ್ಟೇ ಹಾಕ್ತೀನಿ ಅಂದರೆ B R P C R P ಅಷ್ಟೇ ಹಾಕ್ತೀನಿ. ಇಲ್ಲಿ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕ ಆಗಿರೋದ್ರಿಂದ ನನ್ನ ಹುದ್ದೆಗೆ ಸಮಾನಾಂತರವಾಗಿರ್ತಕ್ಕಂಥ ಸ್ಪೆಸಿಫೈಡ್ ಹುದ್ದೆಗಳ ಒಂದು ಲಿಂಕ್ ಮಾತ್ರ ಇಲ್ಲಿ ಓಪನ್ ಆಗಿದೆ. ಹೈಸ್ಕೂಲ್ ಮುಖ್ಯ ಶಿಕ್ಷಕರಿಗೆ ಅವರಿಗೆ ಅವರಿಗೆ ರಿಲೇಟಿವ್ ಆಗಿರ್ತಕ್ಕಂಥ ಹುದ್ದೆಗಳು ಏನಿದಾವ ಅವು ಅಲ್ಲಿ ಓಪನ್. ಆಮೇಲೆ ಸ್ನೇಹಿತರೆ ನೆಕ್ಸ್ಟ್ ನಾನು ಎಲ್ಲಿ ಬರ್ತಾ ಇದ್ದೀನಿ, ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಇರ್ತೀವಿ. ಆಟೋಮೆಟಿಕ್ ಆಗಿ ಇಲ್ಲಿ ನೋ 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 ಅಂತ ಸೆಲೆಕ್ಟ್ ಆಗಿದೆ ನೋಡಿ. ಅಲ್ಲಿ ಒಂದಿಷ್ಟು ಪ್ರಶ್ನೆಗಳಿದ್ದಾವೆ. ಏನಪ್ಪ ಅಂತಂದರೆ ಒಂದೇದು ಪೋಸ್ಟ್ ಗ್ರಾಜ್ಯುಯೇಟ್ ಅಂತ ಕೇಳುತ್ತೆ, ಅಲ್ಲಿ ಎಸ್ ಆರ್ ನೋ ಅಂತ ಕೊಡಬೇಕಾಗತ್ತೆ. ನಾನು ಪೋಸ್ಟ್ ಗ್ರಾಜ್ಯುಯೇಟ್ ಆದರೆ ಎಸ್ ಆರ್ ನೋ ಅಂತ ಕೊಡ್ಬೇಕಂದ್ರೆ ನಾನು ಎಸ್ ಆದರೆ ನೋಡಿ ಅಲ್ಲಿ ಒಂದು ಮತ್ತೆ ಪಾಪ ಬಾಕ್ಸ್ ಓಪನ್ ಆಯ್ತು ನೋಡಿ. ಇಲ್ಲಿ ನಾನು ಎಸ್ ಅಂತ ಕೊಟ್ಟ ತಕ್ಷಣವೇ ಚೂಸ್ ಫೈಲ್ ಅಂತ ಓಪನ್ ಆಯಿತು. ಇದನ್ನು ನೀವು ಗಮನಿಸಬೇಕಾಗುತ್ತೆ. ಅಂದರೆ ಅದಕ್ಕೆ ರಿಲೇಟಿವ್ ಆಗಿರ್ತಕ್ಕಂತಹ ದಾಖಲೆಯನ್ನು ನೀವು ಒಂದು ಫೈಲನ್ನು ಪಿ ಡಿ ಎಫ್ ಫೈಲನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಇದು ನೆನಪಿರಲಿ. ಇಲ್ಲಿ ಎಸ್ ಅಂತ ಕೊಟ್ಟರೆ ಅಂದರೆ ಅದನ್ನು ಫೈಲನ್ನು ಅಪ್ಲೋಡ್ ಮಾಡಬೇಕು. ನೆಕ್ಸ್ಟು ಡಿಗ್ರಿ ಗ್ರ್ಯಾಜುಯೇಷನ್ ಅಂತ ಕಾಣ್ತಾ ಇದೆ. ಅದಕ್ಕೆ ಡಿಗ್ರಿ ಆಗಿದ್ದರೆ ನಿಮ್ಮದು ಇಲ್ಲಿ ಎಸ್ ಅಂತ ಕೊಡಬೇಕು, ಇಲ್ಲ ಅಂದರೆ ನೋ ಅಂತಂದರೆ ನೋ ಅಂತಾನೆ. ಎಸ್ ಅಂತ ಕೊಟ್ಟ ತಕ್ಷಣ ನೋಡಿ ನಿಮಗೆ ಇಲ್ಲೊಂದು ಬಾಕ್ಸ್ ಪಾಪಪ್ ಬಾಕ್ಸ್ ಓಪನ್ ಆಗುತ್ತೆ. ಅದು ಚೂಸ್ ಫೈಲ್ ಅಂತ, ಅಂದರೆ ಆ ಒಂದು ಮಾರ್ಕ್ಸ್ ಕಾರ್ಡನ್ನು ನೀವು ಇಲ್ಲಿ ಅಪ್ಲೋಡನ್ನು ಮಾಡಬೇಕಾಗತ್ತೆ. ಇದನ್ನು ನೆನ್ಪಿಟ್ಕೋಬೇಕು. ನೀವೇನಾದರೂ ಅಪ್ಲೋಡ್ ಮಾಡಿಲ್ಲ ಅಂದರೆ ನಿಮ್ದು ಅಲ್ಲಿ ಕನ್ಸಿಡರ್ ಆಗಲ್ಲ, ಅಂಕ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ M Phil M P H D ಆಗಿದ್ದರೆ ಅದನ್ನು ಸಹಿತ ಅಪ್ಲೋಡ್ ಮಾಡಬೇಕು, ಅದನ್ನೆಲ್ಲ ಗಮನಿಸಿ. ಅದಾದಮೇಲೆ ನೆಕ್ಸ್ಟು ಕಂಪ್ಯೂಟರ್ ಟ್ರೈನಿಂಗ್ ಆಗಿದ್ದರೆ ಸಿಕ್ಸ್ ಮಂತ್ಸ್ ಇರ್ತಕ್ಕಂಥ ಕಂಪ್ಯೂಟರ್ ಟ್ರೈನಿಂಗ್ ಆಗಿದ್ದರೆ ಅದನ್ನು ಸಹಿತ ಎಂಟ್ರಿ ಮಾಡಿ ಇಲ್ಲಿ ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟ ತಕ್ಷಣವೇ ಒಂದು ಪಾಪಪ್ ಬಾಕ್ಸ್ ಓಪನ್ ಆಗುತ್ತೆ. ಚೂಸ್ ಫೈಲ್ ಕೊಟ್ಟು ಆ ಒಂದು ಫೈಲ್ ಮಾರ್ಕ್ಸ್ ಅಂಕಪಟ್ಟಿ ಇದೆಯಲ್ಲ ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಅದಾದಮೇಲೆ ಆರ್ಟಿಕಲ್ಸ್ ಪಬ್ಲಿಷ್ಡ್, ನೀವೇನಾದರೂ ಆರ್ಟಿಕಲ್ಸ್ಗಳನ್ನು ಸ್ಟೇಟ್ ಲೆವೆಲಲ್ಲಿ, ನ್ಯಾಷನಲ್ ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪಬ್ಲಿಷ್ ಮಾಡಿದರೆ ಅದನ್ನು ಸಹಿತ ಎಸ್ ಅಂತ ಕೊಟ್ಟು ಅದನ್ನು ಸಹಿತ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಅದರಲ್ಲಿ ನಾವು ಸರ್ವಿಸ್ ಡೀಟೇಲ್ಸ್ ಅಂತ ಕಾಣ್ತಾ ಇದೆ. ಈ ಸರ್ವಿಸ್ ಡೀಟೇಲ್ಸ್ ಅಂದರೆ ನನ್ನ ಸೇವಾವಧಿಯನ್ನು ಇಲ್ಲಿ ನಾವು ವೆರಿಫೈ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಸ್ನೇಹಿತರೆ. ಹಾಗೆ ಡಿವಿಷನ್, ಡಿಸ್ಟಿಕ್, ಬ್ಲ್ಯಾಕು ಮತ್ತು ಇರುತ್ತೆ, ಅದನ್ನು ಸಂಪೂರ್ಣವಾಗಿ ನೋಡಿ. ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಝೋನಲ್ಲಿ ಎಷ್ಟು ವರ್ಷ, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಕೆಲಸವನ್ನು ನಿರ್ವಹಿಸಿದ್ರಿ ಅಂತ ಸಿಗುತ್ತೆ, ಅದನ್ನು ಗಮನಿಸಿ. ಮತ್ತು ಅದಕ್ಕೆ ಪೂರಕವಾಗಿ ನಿಮಗೆ ಎಷ್ಟು ಅಂಕಗಳು ಇಲ್ಲಿ ಸಿಗ್ತವೆ ಅನ್ನೋದನ್ನು ಸಹಿತ ಇರುತ್ತೆ, ಅದನ್ನು ಗಮನಿಸಬೇಕಾಗತ್ತೆ. ಅದನ್ನು ವೆರಿಫೈ ಎಲ್ಲ ಕರೆಕ್ಟ್ ಇತ್ತೆ ಅಂದರೆ ನೀವೇನು ಮಾಡಬೇಕು, ಇಲ್ಲಿ ಡಿಕ್ಲರೇಷನ್ ಅಂತ ಕಾಣುತ್ತೆ, ಅದನ್ನು ಚೆಕ್ ಬಾಕ್ಸ್ ಕಾಣುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್ ಮಾಡಿ ಎಲ್ಲ ಒಂದು ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿ ಎಲ್ಲ ಆಯಿತು, ವೆರಿಫೈ ಮಾಡಿದಿರಿ ಅಂತ ಅಂದಮೇಲೆ ನೀವು ಇದನ್ನು ಬೇಕಾದ್ರೆ ಸೇವ್ ಕೂಡ ಮಾಡ್ಕೊಳ್ಬೋದು. ಸೇವ್ ಮಾಡಿಕೊಂಡು ಆಮೇಲೆ ಬೇಕಾದ್ರೆ ಅದನ್ನು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದ್ರ ಮೂಲಕ ನೀವು ಅಪ್ಡೇಟನ್ನು ಮಾಡಬೇಕು. ಇಲ್ಲ ನಂದು ಎಲ್ಲ ಕರೆಕ್ಟ್ ಇದೆ ಅಂದಾಗ ನೀವು ಫೈನಲ್ ಸಬ್ಮಿಟ್ ಅಂತ ಏನು ಕಾಣ್ತಾ ಇದೆ ಎಲ್ಲ ಆಪ್ಷನ್ನು, ಈ ಫೈನಲ್ ಸಬ್ಮಿಟ್ ಅಂದಾಗ ಫೈನಲ್ ಸಬ್ಮಿಟ್ ಆಗುತ್ತೆ. ಅದಕ್ಕೆ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಆದರೆ ಅದನ್ನು ಅಪ್ಲಿಕೇಶನನ್ನು ಪ್ರಿಂಟೌಟ್ ತಗೊಂಡು ನೀವು ಅದನ್ನು ಕಚೇರಿಗೆ ಕೊಡಬೇಕಾಗತ್ತೆ ಸ್ನೇಹಿತರೆ. ಇಷ್ಟು ಮಾಹಿತಿಯನ್ನು ನಿಮಗೆ ಹಂಚ್ಕೊಂಡಿದ್ದೀನಿ. ಹಾಗಾಗಿ C R P, B R P ಮತ್ತು E C O, A P C, A A D C ಇವುಗಳಿಗೆ ಪರೀಕ್ಷೆಯನ್ನು ಬರೀತಕ್ಕಂಥವ್ರಿಗೆ ಶುಭವಾಗಲಿ ಅಂತೇಳಿ ಹಾರೈಸ್ತಾ ಧನ್ಯವಾದಗಳು.